ನಮಸ್ಕಾರ. ನಿನ್ನೆ ಪೇಪರಲ್ಲಿ ಆರ್ಟಿಕಲ್ ಬಂತು, ವಿಡಿಯೋ ಮಾಡಿ ಹಾಕ್ದೆ. ನಮ್ಮ ಜನಕ್ಕೆ ಇನ್ನೂ ಕನ್ಫ್ಯೂಷನ್ ಬರ್ತಾ ಇದೆ. ಈ ವಿಡಿಯೋದಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಮಾತಾಡಿರುವಂಥ ಒಂದಷ್ಟು ಮಾತುಗಳನ್ನ ಕೂಡ ನಿಮಗೆ ಲೈವಲ್ಲಿ ತೋರಿಸ್ತಾ ಇರ್ತೀನಿ, With Proof ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. B P L ration card, A P L ration card ಬಗ್ಗೆ ಯಾವ ರೀತಿ ಒಂದು ಆಚೆ ಕಡೆ ಅಂದರೆ ಸರ್ಕಾರದಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ತೀನಿ. ಜೊತೆಯಲ್ಲಿ ನಿಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗಿದ್ರೆ ಲೆಟರ್ ಕೊಟ್ಟರೆ ಬಿ ಪಿ ಎಲ್ ಕಾರ್ಡ್ ಅವರು ನಿಮ್ಮ ಕಾರ್ಡ್ಗಳನ್ನ ರಿಲೀಸ್ ಕೂಡ ಮಾಡ್ತಾ ಇದ್ದಾರೆ. ಇದು ನಾನು ಹೇಳ್ತಿರೋದಲ್ಲ, ಮುನಿಯಪ್ಪ ಅವರೇ ಹೇಳ್ತಿರೋದು. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅರ್ಥ ಮಾಡ್ಕೋಬೋದು. ನಿಮ್ಗೆ With Proof ತೋರಿಸ್ತಾ ಇರ್ತೀನಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ನ್ಯೂಸ್ ಪೇಪರ್ ಆರ್ಟಿಕಲ್ ಇರೋದನ್ನು ತೋರಿಸಿದ್ರು ಜನ ನಮ್ಮದೇ ಇಲ್ದಿರೋಷ್ಟು ಆಗ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಸತ್ಯ ಒಂದೊಂದ್ಸತಿ ಹಿಂಗೇನೆ ಆಗೋದು. ಇರಲಿ, ನಿಮಗೆ ಹೆಲ್ಪ್ ಆಗಲಿ ಅಂತ ನಾವು ಪ್ರತಿಯೊಂದನ್ನು ಡೀಟೇಲ್ ಆಗಿ ಸ್ಟಡಿ ಮಾಡಿ ನಿಮಗೆ ವಿಡಿಯೋಸ್ನ ಮಾಡ್ತಾ ಇರ್ತೀವಿ, ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಇದೊಂದೇ ಇಂಟೆನ್ಷನ್ ನಮಗೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ವಿಚಾರನ ಮಾತಾಡೋಣ ಇವಾಗ. ಎ ಪಿ ಎಲ್ ಕಾರ್ಡ್ಗಳು ಇಪ್ಪತ್ತೆರಡು ಲಕ್ಷ ಎ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ನಾನು ವರದಿನ ಕೊಟ್ಟೆ ನಿಮಗೆ. ಇಪ್ಪತ್ತೆರಡು ಲಕ್ಷ ಜನರ B A P L card ಇವಾಗ ಸದ್ಯದ ಮಟ್ಟದಲ್ಲಿ ಹೋಲ್ಡಲ್ಲಿ ಇಟ್ಟಿದ್ದಾರೆ, ಕ್ಯಾನ್ಸಲ್ ಆಗಿದೆ. ಯಾರ್ಯಾರ್ದು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ಎರಡರ ಮಧ್ಯೆ ಕ್ಲಾಶ್ ಆಗಿದೆ. ಈಗ ಪಾನ್ ಕಾರ್ಡು ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. ಪಾನ್ ಕಾರ್ಡ್ನ ತಗೊಂಡ್ಮೇಲೆ ನಾವು ಲೋನ್ಗಳು ತಗೊಂಡಿರ್ತೀವಿ, ಅಲ್ಲಿ ಟ್ಯಾಕ್ಸ್ ಕಟ್ಟಿರ್ತೀವಿ. ಅದೇನಾಗುತ್ತೆ, ಯಾವಾಗೂ ಮಾಡಿರೋದು ಇವಾಗ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಈ ಕಾರಣದಿಂದ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡಲ್ಲಿ ಯಾರೆಲ್ಲ ಜಿ ಎಸ್ ಟಿ ಪೇಯರ್ಗಳಿದ್ರು ಅಥವಾ ಯಾರೆಲ್ಲ ಇಲ್ಲ ಅಂತ ಹೇಳಿ ವರದಿನ ಚೆಕ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಎ ಪಿ ಎಲ್ ಕಾರ್ಡ್ಗಳನ್ನ ಏನಕ್ಕೆ ಕ್ಯಾನ್ಸಲೇಷನ್ ಮುಖ್ಯವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ration card A P L card ಅವರು ಯೂಶಲಿ ಏನಾಗಿದೆ ಅಂತ ಹೇಳಿದ್ರೆ, ಡಿಪ್ಪೋಗಳಿಗೆ ಹೋಗಿ ನಮಗೆ ಏನು ಸಬ್ಸಿಡಿ ದರದಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೆ ಬಿ ಬಿ ಪಿ ಎಲ್ ಇದ್ದವ್ರಿಗೆ ಉಚಿತವಾಗಿ ಕೊಡ್ತಾ ಇದ್ರು. ಎ ಪಿ ಎಲ್ಗೆ ಹಂಗಲ್ಲ, ಫಿಫ್ಟಿ ಪರ್ಸೆಂಟ್ ಅಮೌಂಟ್ನ ಕಟ್ಟಬೇಕಿತ್ತು, ಫಿಫ್ಟಿ ಪರ್ಸೆಂಟು ಫ್ರೀಯಾಗಿ ಸಿಗೋದು ನಮಗೆ. If in case ಇವಾಗ ಹತ್ತು ರೂಪಾಯಿ ಇತ್ತು ಅಂತ ಹೇಳಿದ್ರೆ ಐದು ರೂಪಾಯಿ ನಾವು ಕಟ್ಟಬೇಕು, ಐದು ರೂಪಾಯಿ ಸರ್ಕಾರ ನಮಗೆ ಕೊಡ್ತಿತ್ತು. ಸೊ ಈ ಫಿಫ್ಟಿ ಪರ್ಸೆಂಟಲ್ಲೂ ಎ ಪಿ ಎಲ್ ಕಾರ್ಡ್ ಇದ್ದವರು ರೇಷನ್ನ ಹೋಗಿ ತಗೋತಾ ಇರಲಿಲ್ಲ. ಸೊ ಇವಾಗ ಮುನಿಯಪ್ಪ ಅವ್ರು ಹೇಳ್ತಿದ್ರು, ಹತ್ತು ಸಾವಿರ ಜನದಲ್ಲಿ ಎರಡು ಸಾವಿರ ಜನ ಮಾತ್ರ ಈ ರೇಷನ್ನ ತಗೊಳಕ್ ಬರ್ತಿದ್ರು, specially A P L card ಇದ್ದವರು. ಹಾಗಾಗಿ ನಾವು ನಿಲ್ಸಿದ್ದೀವಿ, ಸದ್ಯದ ಮಟ್ಟದಲ್ಲಿ ನಿಲ್ಸಿದ್ದೀವಿ. ಎ ಪಿ ಎಲ್ ಕಾರ್ಡ್ಗೆ ಬೇಡಿಕೆ ಜಾಸ್ತಿ ಬರ್ತಾ ಇಲ್ಲ, ಜೊತೆಗೆ ಅವರು ಆಕ್ಟಿವ್ ಆಗು ಸಹ ಇಲ್ಲ, ಇದ್ರ ಜೊತೆಗೆ ಇ ಕೆ ವೈ ಸಿ ಸಹನು ಮಾಡಿಸಿಲ್ಲ ಅಂತ ಹೇಳಿ ವರದಿ ಬಂದಿರುವಂತದ್ದು. ನಿಮ್ಗೆ ಗೊತ್ತಿರುತ್ತೆ ಎ ಪಿ ಎಲ್ ಕಾರ್ಡ್ ಇದ್ದವರು ಎಷ್ಟು ಜನ ಹೋಗಿ ರೇಷನ್ ಡಿಪೋಗಳಲ್ಲಿ ರೇಷನ್ನ ತಗೋತಾ ಇದ್ದೀರಾ ಅಂತ ಹೇಳಿ. ಈ ಕಾರಣದಿಂದ ಎ ಪಿ ಎಲ್ ಕಾರ್ಡ್ನ ರದ್ದು ಮಾಡಿರೋದು. ಮುನಿಯಪ್ಪ ಅವ್ರು ಹೇಳಿರೋ ಮಾತನ್ನು ನೀವು ಕೇಳಿಸ್ಕೊಂಬನ್ನಿ.
ಎ ಪಿ ಎಲ್ ಕಾರ್ಡ್ನವರು ಸಫಿಷಿಯೆಂಟಾಗಿ ಇರಲಿಲ್ಲ. ಸುಮಾರು ಹತ್ತು ಸಾವಿರ ಜನ ನಮ್ಮ ಹತ್ರ ಕೊಡ್ತಾ ತಗೊಳ್ತಾ ಇದ್ದವರು ಎರಡು ಸಾವಿರಕ್ಕೆ ಬಂದ್ಬಿಟ್ರು.
ಹ್ಮ್ ಹ್ಮ್
ಆದ್ದರಿಂದ ಈ ಸ್ಕೀಮು ಅಷ್ಟು ಪ್ರಯೋಜನ ಆಗಲಿಲ್ಲ.
ಹ್ಮ್
ಆದ್ದರಿಂದ ನಾವು ಇದನ್ನು ಈಗ ಸದ್ಯಕ್ಕೆ ನಿಲ್ಲಿಸಿದ್ದೀವಿ. ಡೀಟೇಲ್ ಪರಿಷ್ಕರಣೆ ಆಗಿ ಒಂದು ವೇಳೆ ಎ ಪಿ ಎಲ್ ಅವ್ರು ಬೇಕು ಅಂದ್ಕೊಂಡ್ರೆ ಕೊಡೋಕ್ಕೆ ತಯಾರಿದ್ದೀವಿ.
ಸರಿ.
ಸೊ ನಿಮ್ಗೆ ಇವಾಗ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಇದು ಸಚಿವರೇ ಹೇಳಿರುವಂತ ಮಾತು. ಈ ರೀತಿ ಸರ್ವೇನ ಮಾಡಿದಾಗ ಈ ರೀತಿ ನಮಗೆ ಡಿಫ್ರೆನ್ಸಿಯೇಷನ್ಸ್ ಕಂಡಿರೋದ್ರಿಂದ ನಿಮಗಳಿಗೆ ಇವಾಗ ಎ ಪಿ ಎಲ್ ಕಾರ್ಡ್ನ ರದ್ದು ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ಗುಡ್ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಎ ಪಿ ಎಲ್ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ ನಾವು. ಜಿ ಎಸ್ ಟಿ ಪೇಯರ್ಸ್ಗಳು ಯಾರ್ಯಾರಿದ್ದಾರೆ ಅಂತವ್ರನ್ನ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮಿಸ್ ಆಗಿ ಟೆಕ್ನಿಕಲ್ ಇಶ್ಯೂ ಇಂದ ಬಿ ಪಿ ಎಲ್ ಕಾರ್ಡು ರದ್ದಾಗಿದೆ ಅಂತ ಇದ್ರೆ ನೀವು ಸರ್ಕಾರಕ್ಕೆ ಅಂದ್ರೆ ಫುಡ್ ಡಿಪಾರ್ಟ್ಮೆಂಟಿಗೆ ಒಂದು ಪತ್ರನ ಬರೆದು ಕೊಟ್ರೆ ನಿಮ್ಮ B P L card immediate ಆಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಇದನ್ನು ಸಹ ಸಚಿವರೇ ಹೇಳಿರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಕ್ಲಾರಿಟಿ ಸಿಕ್ಕಿದೆ ಇವಾಗ. ಯಾಕಂದ್ರೆ ನ್ಯೂಸ್ ಪೇಪರ್ ಆರ್ಟಿಕಲ್ ತೋರ್ಸಾಯ್ತು, ಇವಾಗ ನಿಮ್ಗೆ ವಿಡಿಯೋನು ತೋರ್ಸಾಗಿದೆ, With Proof ನಿಮ್ಗೆ ಪ್ರತಿಯೊಂದನ್ನು ತೋರ್ಸಾಗಿದೆ. ಸೊ ಇನ್ನ ಚಿಂತೆ ಮಾಡೋದನ್ನ ಬಿಡಿ, ನಿಮಗೆ ಇವಾಗ ಅವಕಾಶಗಳು ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಈ ಶ್ರಮದ ಕಾರ್ಡ್ ಇದ್ದವ್ರಿಗೆ ಇನ್ನೂ ಸಹ ಓಪನಿಂಗ್ಸ್ ಇದೆ ಹತ್ತೊಂಬತ್ತನೇ ತಾರೀಕುವರೆಗೂ. ದಯವಿಟ್ಟು ಹೋಗಿ ಅಪ್ಲಿಕೇಶನ್ ಹಾಕಿ. ಜೊತೆಗೆ ಇವಾಗ ಎ ಪಿ ಎಲ್ ಕ್ಯಾನ್ಸಲ್ ಆದಮೇಲೆ ನಿಮಗೆ ಒಂದಷ್ಟು ಏನು ಕ್ಯಾನ್ಸಲೇಷನ್ ಆಗಿರೋದ್ರಿಂದ ನಿಮ್ಗೆ ಒಂದಷ್ಟು ಡಿಸ್ಅಡ್ವಾಂಟೇಜ್ ಕೂಡ ಇರುವಂಥದ್ದು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಬಂತಾ ಇರೋ ಬರ್ತಾ ಇರುವಂಥ ಯೋಜನೆಗಳಲ್ಲೂ ಸಹ ನಿಮಗೆ ಹೊಡೆತ ಬೀಳುತ್ತೆ ಖಂಡಿತವಾಗ್ಲೂ. ಬಟ್ ಆಕ್ಟಿವ್ ಇಲ್ದಿರೋ ಕಾರಣ ಇವಾಗ ಇದನ್ನ ಸ್ಟಾಪ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇಡಿಕೆ ಬಂದಲ್ಲಿ ನಾವು ಸರಿ ಮಾಡ್ತೀವಿ, ಅದನ್ನ ಮತ್ತೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೋಡೋಣ, ಇವಾಗ ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನಮ್ಗೆ ಎ ಪಿ ಎಲ್ ಅವ್ರಿಗೂ ಬೇಕು ಅಂತ ಹೇಳಿ ಜನ ಏನಾದರೂ ಅವರಿಗೆ ಫೋರ್ಸ್ ಮಾಡಿ ಅಥವಾ ಏನಾದರೂ ಮಾಡಿದ್ರೆ ಬಹುಶಃ ಈ ಕಡೆ ವಾಪಸ್ ಮಾಡ್ಬೋದು ಎ ಪಿ ಎಲ್ ಕಾರ್ಡನ್ನ. ಸೊ ಕಾದು ನೋಡೋಣ. ಇದಾಗಿತ್ತು ಎ ಪಿ ಎಲ್ ಹಾಗೆ ಬಿ ಪಿ ಎಲ್ ಕಾರ್ಡಿನ ರದ್ದಿನ ಬಗ್ಗೆ ವಿಚಾರ. ಹಾಗೇನೆ ಮುನಿಯಪ್ಪ ಅವರು ಕೊಟ್ಟಿರುವಂತ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಜೊತೆಗೆ With Proof ಒಂದಿಗೆ ನಿಮ್ಗೆ ನಾನಿವಾಗ ತೋರಿಸಿದ್ದೀನಿ. ಇವಾಗ ನಿಮ್ಗೆ ರೇಷನ್ ಕಾರ್ಡ್ದು ಕ್ಲಿಯರ್ ಕಟ್ ಆಗಿ ವಿಷಯಗಳು ಗೊತ್ತಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಿನನಿತ್ಯ ಚಾನೆಲ್ ಫಾಲೋ ಮಾಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.